ಹಲೋ, ಹಾಯ್, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಇವತ್ತು part 2ನ ಹಾಕ್ತಾ ಇದ್ದೀನಿ ನಮ್ಮ ಟ್ರಿಪ್ಪಿಂದು. ನಿನ್ನೆ ವ್ಲಾಗ್ನ ಯಾರೆಲ್ಲ ನೋಡಿಲ್ಲ, ದಯವಿಟ್ಟು ವ್ಲಾಗ್ನ ಚೆಕ್ ಮಾಡಿ, ಚೆನ್ನಾಗಿದೆ. ಅವತ್ತಿನ ದಿನ ಸಂಜೆನೆ ನಾವು ತುಂಗಭದ್ರಾ ಡ್ಯಾಮ್ಗೆ ಬಂದ್ವಿ. ಬರ್ಬೇಕಾದ್ರೆ ಒಂದು 5:30 6 ಗಂಟೆ ಹತ್ತತ್ರ ಆಗಿತ್ತು. ಸೊ ಇವಾಗ ಟಿಕೆಟ್ನ ತಗೊಂಡ್ವಿ. ಎಂಟ್ರಿ ಫೀಸ್ ಇರತ್ತಲ್ಲ, ಪರ್ ಹೆಡ್ ಏನೋ 30 ರುಪೀಸ್ ಏನೋ ಆಗತ್ತೆ, ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ 30 ರುಪೀಸ್ ಅಂತ ಅನ್ಕೊಂಡಿದೀನಿ. ಅದನ್ನ ತಗೊಂಡು ಆಮೇಲೆ ಸೆಕ್ಯೂರಿಟಿ ಚೆಕ್ನೆಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ತುಂಗಭದ್ರಾ ಡ್ಯಾಮ್ಗೆ ಎಂಟ್ರಿ ಆಗ್ತಾ ಇದೀವಿ. ನಡ್ಕೊಂಡು ಹೋಗೋದ್ ಹೆಂಗಪ್ಪ, ಯಾಕೆಂದ್ರೆ ಇಡೀ ದಿನ ಟ್ರಾವೆಲ್ ಮಾಡಿದ್ದು ಅಂಡ್ ಏನೋ ಸುಸ್ತಾಗಿರುತ್ತೆ, ನಿದ್ರೆ ಕೂಡ ಕರೆಕ್ಟಾಗಿ ಆಗಿರ್ಲಿಲ್ಲ. ಅಷ್ಟೊತ್ತಿಗೆ ಅವರೊಬ್ರು ಹೇಳಿದ್ರು ಬಸ್ ಫೆಸಿಲಿಟಿ ಇದೆ, ಪರ್ ಹೆಡ್ ಎಷ್ಟು 25 ರುಪೀಸ್ 30 ರುಪೀಸು, ನೀವು ಎಷ್ಟು ಸತಿ ಬೇಕಾದ್ರೂ ಬಸ್ಸಲ್ಲಿ ಓಡಾಡ್ಬೋದು, ಪಿಕಪ್ ಆ್ಯಂಡ್ ಡ್ರಾಪ್ ಎರಡು ಫ್ರೀ ಆಗಿರುತ್ತೆ, ಟಿಕೆಟ್ನ ತೋರಿಸ್ಬೇಕು ಅಂತ. ಈಸಿ ಆಯ್ತು. ಒಂದ್ಸತಿ ಬಸ್ ಹತ್ತಿ ಕರ್ಕೊಂಡು ಹೋದ್ರು. ಅಲ್ಲಿ ತುಂಗಭದ್ರಾ ಡ್ಯಾಮಿಗೆ ಅಲ್ಲಿ ಒಂದು ಸ್ಟಾಪ್ ಇರುತ್ತೆ, ಅಲ್ಲಿ ನಾವು ಇಳಿಯೋದು. ಇಳಿದ್ಬಿಟ್ಟು ನಾವು ಆ Place ನ ನೋಡ್ಬೋದು, ಎಷ್ಟೊತ್ತು ಬೇಕಾದ್ರೂ ನೋಡ್ಬೋದು, ಏನ್ ತೊಂದ್ರೆ ಇಲ್ಲ. ಆದ್ರೆ ತುಂಗಭದ್ರಾ ಡ್ಯಾಮ್ ಕ್ಲೋಸ್ ಆಗೋದು ರಾತ್ರಿ 8 ಗಂಟೆ. 8 ಗಂಟೆ ಒಳಗೆ ಎಷ್ಟೊತ್ತು ಬೇಕಾದ್ರೂ ನೋಡ್ಬೋದು. ಫಸ್ಟ್ ಹೋಗಿದ್ದೆ ನಾವು ಡ್ಯಾಮ್ನ ನೋಡಕ್ಕೆ. ಆ ವೆದರಿಗೆ ಆ ನೀರ್ನ ನೋಡ್ತಾ ಇದ್ರೆ ಅಲ್ಲೇ ಇರೋಣ ಅಂತ ಅನ್ಸ್ತಾ ಇತ್ತು. ಯಾಕೆಂದ್ರೆ ಒಂದ್ 6 ಗಂಟೆ ಹತ್ತತ್ರ ಅಂದ್ರೆ ಮುಸ್ಸಂಜೆ ಹೊತ್ತಲ್ವಾ, ಎಷ್ಟು ವೆದರ್ ಚೆನ್ನಾಗಿರತ್ತೆ, ಮಳೆ ಬೇರೆ ಇರ್ಲಿಲ್ಲ. ಹಂಗಾಗಿ ಒಂದಷ್ಟೊತ್ತಲ್ಲೇ ಆ ನೀರನ್ನ ನೋಡ್ತಾ ಸುಮ್ನೆ ನಿಂತಿದ್ವಿ, ಫೋಟೋಸ್ ತೆಕ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು ಆ ತರ. ಅಂಡ್ ಎಷ್ಟೋ ಊರುಗಳು ಇದ್ರೊಳಗೆ ಮುಳುಗ್ ಹೋಗಿರುತ್ತಲ್ವಾ, ಆ ಒಂದು ಡ್ಯಾಮ್ ಕಟ್ಬೇಕಂದ್ರೆ ಎಷ್ಟೋ ಊರುಗಳು ಮುಳುಗೋಗಿರುತ್ತೆ. ಬಟ್ ನಮಗೆ ಆ ಡ್ಯಾಮ್ನ ನೋಡಿದಾಗ ಎಷ್ಟು ಖುಷಿ ಆಗತ್ತೆ. ಯಾರಿಗೂ ಎಂಟ್ರಿ ಇಲ್ಲ, ಬಟ್ ನಮ್ಮ ಬೆಕ್ಕಿಗ್ ಮಾತ್ರ ಎಂಟ್ರಿ ಇದೆ ನೋಡಿ. ಅದು ಗೇಟ್ ಎಲ್ಲ ಹಾಕಿರ್ತಾರಲ್ಲ ಹೋಗ್ಬಾರ್ದಂತ, ಅದ್ರೊಳಗಿಂದ ಹೋಗ್ಬಿಟ್ಟು ಡ್ಯಾಮ್ನ ಆ ನೀರ್ನ ಹತ್ರದಿಂದ ನೋಡ್ಕೊಂಡು ಬರ್ತಾ ಇದೆ. ಅದಕ್ ಸಿಗೋ ಫೆಸಿಲಿಟಿ ನಮಗ್ ಸಿಕ್ಕಿಲ್ಲ, ಬಟ್ ನಾವು ದೂರದಿಂದ ನಿಂತ್ಕೊಂಡು ಆ ವ್ಯೂನ, ಆ ನೀರ್ನ ಎಲ್ಲದನ್ನು ಎಂಜಾಯ್ ಮಾಡ್ಕೊಂತ ಫೋಟೋ ತೆಕ್ಕೋತಾ ಆರಾಮಾಗಿ ಒಂದಷ್ಟೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಆಮೇಲೆ ಅಲ್ಲಿಂದ ಬೇರೆ ಏನೆಲ್ಲ ಇದೆ ಅಂತ ನೋಡಕ್ಕೆ ಅಂತ ಹೋದ್ವಿ. ತುಂಬಾ ಆಕ್ಟಿವಿಟೀಸ್ ಎಲ್ಲ ಇರತ್ತೆ. ಇಲ್ಲಿಗ್ ಬರ್ಬೇಕಂದ್ರೆ ಇನ್ನೊಂದ್ಸತಿ ಬಸ್ ಹತ್ತಿ ಬರ್ಬೇಕು, ತುಂಬಾ ತುಂಬಾ ದೂರ ಇರತ್ತಲ್ಲ, ಹಂಗಾಗಿ ಬಸ್ಸಲ್ಲಿ ಬಂದ್ರೆ ಆರಾಮು, ನಡ್ಕೊಂಡ್ ಬರಕ್ಕಂತೂ ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಆಕ್ಟಿವಿಟೀಸ್ ಎಲ್ಲ ಇದೆ, ಆದ್ರೆ ಎಂತನೂ ನಾವು ಏನು ನೋಡಕ್ ಆಗ್ಲಿಲ್ಲ. ಅಂಡ್ ಅದು ಏನೆಲ್ಲ ಇದೆ ಅಂತಾನು ಕರೆಕ್ಟಾಗಿ ನೋಡಕ್ ಆಗ್ಲಿಲ್ಲ. ಬಟ್ ನಮ್ಗ್ ಹೋದ ತಕ್ಷಣ ಕಂಡಿದ್ದೆ ಭೂತದ ಮನೆ ಆಯ್ತಾ. ಅದೊಂದ್ ಆಡ್ಬೇಕು ಅದೊಂದ್ ಆಡ್ಬೇಕು ಅಂತ ಹೇಳ್ಬಿಟ್ಟೆ ಹೋಗ್ತಾ ಇದ್ವಿ ಇಲ್ಲಿಂದಾನೇ ಕಿರ್ಚ್ಕೊಂಡು. ಅಂಡ್ ಐಶು ತರ ಮಕ್ಳಿಗಾದ್ರೆ ಇಲ್ಲಿ ನೋಡಿ ಪಾರ್ಕ್ ತರ ಇದೆ, ಆಟ ಆಡಕ್ ತುಂಬಾ ಇದೆ. ಮಕ್ಳಿಗಂತೂ ಪಾರ್ಕ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒಂದಷ್ಟೊತ್ತು ಐಶು ಅವರಪ್ಪ ಆಟ ಆಡಿಸ್ತಾ ಇದ್ರು. ನಾವು ಭೂತದ ಮನೆಗೆ ಹೋಗಿ ಬರೋದ್ರೊಳಗೆ ಅಲ್ಲಿ ಬುಲ್ ರೇಸ್ ಕೂಡ ಇತ್ತು. ಬುಲ್ ರೈಡ ಏನೋ ಹೇಳ್ತಾರಲ್ಲ, ಅದು ಕೂಡ ಇತ್ತು. ಅದನ್ನ ಆಡ್ಲಿಲ್ಲ, ಬಟ್ ಹಾರರ್ ಹೌಸ್ಗೆ ಹೋಗಿದ್ವಿ. ನಾನು, ದೊಡ್ಡಮ್ಮ, ಅಕ್ಕ, ಅಣ್ಣ, ಅನಿ, ಸಾಗರ್, ಚಿಕ್ಕಪ್ಪ ಇಷ್ಟ್ ಜನನು. ಅದ್ರಲ್ಲಿ ಜಾಸ್ತಿ ಹೆದರ್ಕೊಂಡಿದ್ದೆ ನಾನು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಅಷ್ಟೇ ಭಯ ಆಗ್ತಿತ್ತು. ಪರ್ ಹೆಡ್ 100 ರೂಪಾಯಿ ಅಂತ ಅನ್ಸತ್ತೆ. ಅದನ್ನ ಮುಗಿಸಿ ನಾವು ಅಲ್ಲೇ ಇದಿತ್ತು, ಲೈಟ್ ಶೋ ಇತ್ತು, ಅದನ್ನು ಕೂಡ ನೋಡಕ್ಕೆ ಅಂತ ಹೋದ್ವಿ. ಇದ್ ನಂಗೇನ್ ಅಷ್ಟೊಂದೇನು ಖುಷಿ ಅಂತ ಅನ್ಸ್ಲಿಲ್ಲ, ಯಾಕಂದ್ರೆ ಮೈಸೂರಲ್ಲಿ ನೋಡಿದ್ನಲ್ಲ, ಅದು ವಾವ್ ಅಂತ ಅನ್ಸಿತ್ತು. ಬಟ್ ಇದು ಅಷ್ಟೊಂದ್ ನಂಗೆ ವಾವ್ ಅಂತ ಅನ್ಸ್ಲಿಲ್ಲ. ಬಟ್ ಫಸ್ಟ್ ಟೈಮ್ ನೋಡೋದಾದ್ರೆ ನಿಮ್ಗೆ ಖುಷಿ ಅಂತ ಅನ್ಸತ್ತೆ. ಅಂಡ್ ಸಿಂಪಲ್ ಆಗಿ ಒಂದಷ್ಟೊತ್ತು ಈ ಲೈಟ್ ಶೋ ಇತ್ತು. ಬಟ್ ನಾನೊಂದು 10 ಮಿನಿಟ್ಸ್ ಏನೋ ಅಷ್ಟೇ ನೋಡ್ಕೊಂಡು ವಾಪಸ್ ಬಂದ್ವಿ. ನಮ್ಮ ಐಶುಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇತ್ತು, ಹಾಗಾಗಿ ಅಮ್ಮ ನೋಡೋಣ ನೋಡೋಣ ಅಂತಲೂ ಒಂದ್ 10 ನಿಮಿಷ ನೋಡಿ ಈ ಕಡೆ ಬಂದ್ವಿ. ಆಮೇಲೆ ಡ್ಯಾಶಿಂಗ್ ಕಾರ್ ಇದೆಯಲ್ಲ, ಇದನ್ನ ಆಡೇ ಬಿಡೋಣ ಅಂತ ಅನ್ಕೊಂಡ್ವಿ. ಇದಕ್ಕೂ ಅಷ್ಟೇ ಪರ್ ಹೆಡ್ 100 ರೂಪಾಯಿ ಅಂತ ಅನ್ಸತ್ತೆ. ಐಶು ಅಷ್ಟು ಸಣ್ಣ ಮಗುಗೆ ಇದಿಲ್ಲ, ಅಲೋ ಇಲ್ಲ. 2 ವರ್ಷದ ಮಗುಗೆಲ್ಲ ಅಲೋ ಇಲ್ಲ, 3 ವರ್ಷದ ಮೇಲ್ಪಟ್ಟವ್ರಿಗೆ ಮಾತ್ರ ಅಂತೆ. ಹಾಗಾಗಿ ಐಶುನ್ ಕರ್ಕೊಂಡ್ ಹೋಗಕ್ ಆಗ್ಲಿಲ್ಲ, ಅವಳಿಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇತ್ತು. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸಖತ್ತಾಗಿ ಗುದ್ದಿ ಗುದ್ದಿ ಇಟ್ರು ಅನಿದು ಕಾರು ಮತ್ತೆ ನಮ್ಮ ಅಣ್ಣನ್ ಕಾರು ನಮ್ಗೆ. ಬಟ್ ಏನ್ ಗೊತ್ತಾ, ಇಲ್ಲೆಲ್ಲ ಮ್ಯೂಸಿಕ್ ಮ್ಯೂಸಿಕ್ ಮ್ಯೂಸಿಕ್, ಅದನ್ನೆಲ್ಲ ಹಾಕಿದ್ರೆ ಕಾಪಿರೈಟ್ ಇಶ್ಯೂ ಬರುತ್ತೆ. ಹಂಗೆ ರಾ ವಿಡಿಯೋ ಹಾಕಿದ್ರೆ ಚೆನ್ನಾಗಿರತ್ತೆ ಅಂಡ್ ಕಿರ್ಚೋದು, ಆ ಹಾಡು ಅದೆಲ್ಲ. ಬಟ್ ಏನ್ ಮಾಡೋದು, ಕಾಪಿರೈಟ್ ಇಶ್ಯೂ ಬರುತ್ತೆ. ಹಾಗಾಗಿ ವಾಯ್ಸ್ ಓವರ್ನೇ ಕೊಡ್ತಾ ಇದ್ದೀನಿ. ಇದನ್ನ ಯಾರೆಲ್ಲ ಟ್ರೈ ಮಾಡಿಲ್ಲ ಅದನ್ನ ಒಂದ್ಸತಿ ಪಕ್ಕಾ ಟ್ರೈ ಮಾಡಿ, ತುಂಬಾ ಖುಷಿ ಆಗತ್ತೆ, ಎಂಜಾಯ್ ಮಾಡ್ತೀರಾ. ಅಂಡ್ ಫ್ಯಾಮಿಲಿ ಜೊತೆ ಹೋಗಿರ್ತೀವಲ್ವಾ, ನಾವೇ ಆಡ್ಬೇಕಾದ್ರೆ ಖುಷಿ ಆಗತ್ತೆ. ಅಂಡ್ ಒಂದು ಜಾಲಿ ಡ್ಯಾಶಿಂಗ್ ಕಾರ್ ರೈಡ್ ನ ಮಾಡ್ಕೊಂಡು ಒಂದು 10 ಆರ್ 15 ಮಿನಿಟ್ಸ್ ಏನೋ ಅನ್ಸುತ್ತೆ, ಅಷ್ಟೊತ್ತು ಆಡ್ಕೊಂಡು ಸರಿಯಾಗಿ ಗುದ್ಕೊಂಡು ಎಂಜಾಯ್ ಮಾಡಿ ಈ ಕಡೆ ಬಂದ್ವಿ. ಮತ್ತೆ ಹಾರರ್ ಹೌಸ್ ಏನಿದೆ ಅದನ್ನು ಕೂಡ ಯಾವತ್ತೂ ಹೋಗಿಲ್ಲ ಅಂದ್ರೆ ಹೋಗಿ, ಸಿಕ್ಕಾಪಟ್ಟೆ ಭಯ ಆಗತ್ತೆ. ಅಂಡ್ ಕಿರ್ಚಿ ಕಿರ್ಚಿ ಸಾಕಾಗತ್ತೆ. ನಾನು, ದೊಡ್ಡಮ್ಮ, ಅಕ್ಕ ಅಂತೂ ಸಿಕ್ಕಾಪಟ್ಟೆ ಕಿರ್ಚಿದೀವಿ. ಅಂಡ್ ಅಷ್ಟೇ ಎಂಜಾಯ್ ಮಾಡಿದೀವಿ. ಒಂದ್ ಇಡೀ ದಿನ ಅದನ್ನೇ ಹೇಳ್ಕೊಳ್ಳೋದು, ನಗಾಡೋದು ಹಂಗಾಗತ್ತೆ. ಇಡೀ ದಿನ ಖುಷಿಯಲ್ಲಿ ಇರ್ತೀವಿ. ಇನ್ನೊಂದ್ಸತಿ ಆಡ್ಬೇಕು ಅಂತ ಅನ್ಸುತ್ತೆ, ಬಟ್ 100 ರೂಪಾಯಿ ಕಟ್ಬೇಕಾದ್ರೆ ಬೇಜಾರಾಗತ್ತೆ. ಆಲ್ಮೋಸ್ಟ್ 7:45 ಆಗಿತ್ತು. ಹಾಗಾಗಿ ಹೊಸಕೋಟೆಯಲ್ಲೇ ಒಂದು ರೂಮ್ ಮಾಡಿ ಇರೋಣ ಅಂತ ಹೇಳ್ಬಿಟ್ಟು ಅವತ್ತಿನ ದಿನ ಅಲ್ಲೇ ಉಳಿದ್ವಿ. ಇದು Next day ವ್ಲಾಗ್ ನ ಕಂಟಿನ್ಯೂ ಮಾಡ್ತಾ ಇದೀನಿ. ರೂಮ್ ವ್ಲಾಗ್ ನ ಯಾವಾಗ ಎಂಟ್ರಿ ಆಗ್ತೀವೋ ಅವಾಗ ಮಾಡ್ಬೇಕಾದ್ರೆ ನಾನು ಹೊರಡೋ ಟೈಮಲ್ಲಿ ಮಾಡ್ತಾ ಇದ್ದೀನಿ. ನಂಗೆ ಅವತ್ತು ತುಂಬಾ ಸುಸ್ತಾಗಿತ್ತು, ವ್ಲಾಗ್ ಮಾಡೋಷ್ಟು ಪೇಷನ್ಸ್ ನಂಗಿರ್ಲಿಲ್ಲ. ಹಾಗಾಗಿ ನೋಡಿ ಎಷ್ಟು ಸಖತ್ತಾಗಿದೆ. ವಾಶ್ರೂಮ್ ಅಂಡ್ ಟಾಯ್ಲೆಟ್ ಕೂಡ ಒಳ್ಳೆ ಹಾಸ್ಟೆಲ್ ಅಲ್ಲಿ ಇರುತ್ತಲ್ಲ ಸಾಲಾಗಿ ಹಂಗಿದೆ. 10-11 ಜನಕ್ಕೆ ಒಂದ್ ಐದಾರು ವಾಶ್ರೂಮ್ ಬೇಕೇ ಬೇಕಾಗತ್ತೆ. ಒಂದು ಎರಡು ಇದ್ರೆ ಒಂಥರ ಹಿಂಸೆ ಅನ್ಸುತ್ತೆ. ಬಟ್ ಇಲ್ಲಿ ಚೆನ್ನಾಗಿತ್ತು. AC room ಇದು.
ಆ್ಯಂಡ್ ಮಾಮೂಲಿ ರೂಮಿಗೆ ಒಂದು ಲಾಡ್ಜಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇರುತ್ತೆ ಅದೆಲ್ಲ ಇತ್ತು. ಆರಾಮಾಗಿ ನಿದ್ರೆ ಮಾಡಿ, ಎಲ್ಲರಿಗೂ ಟಯರ್ಡ್ ಅನ್ಸಿತ್ತು. ಬಟ್ ಇಲ್ಲಿ ಆರಾಮಾಗಿ ಒಂದು ಒಳ್ಳೆ ನಿದ್ರೆ ಎಲ್ಲ ಮಾಡಿ ರೆಸ್ಟ್ ಮಾಡಿ ಇವಾಗ ಎಲ್ಲಿಗೋ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತ ನಿಮಗೆ ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಏನಂದ್ರೆ ಬೇಗ ಹೊರಡ್ಬೇಕಿತ್ತು, ಆದ್ರೆ ನಾವು 10 ಜನ ಹೊರಡ್ಬೇಕಾದ್ರೆ ಲೇಟ್ ಆಗೇ ಹೋಯ್ತು. ಸೊ ಅಣ್ಣ ಬೇಗ ಹೊರಡಿ ಬೇಗ ಹೊರಡಿ, ಇಲ್ಲಾಂದ್ರೆ ಆಗಲ್ಲ ಆಗಲ್ಲ ಅಂತಿದ್ದ. ಬಟ್ ಮಗುನ ನಾವು ಎಲ್ಲರೂ ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಯ್ತು. ಬಟ್ ಇವಾಗ ಎಲ್ಲ ಲಗೇಜ್ ಎಲ್ಲ ತಗೊಂಡು ಬಂದ್ವಿ. ಒಂದ್ಸತಿ ಏನ್ ಮಾಡಿದ್ವಿ, ಬ್ರೇಕ್ಫಾಸ್ಟ್ ಮಾಡ್ಕೊಂಡೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಟೆಲ್ ಹತ್ರನೇ ಬ್ರೇಕ್ಫಾಸ್ಟಿಗೆ ಅಂತ ಬಂದಿದೀವಿ. ಇದು ನಿನ್ನೆ ರಾತ್ರನೂ ಇಲ್ಲೇ ಊಟ ಮಾಡಿದ್ದು, ಇವತ್ತಿನ ಬೆಳಿಗ್ಗೆ ತಿಂಡಿನೂ ಇಲ್ಲೇ ತಿಂತಾ ಇರೋದು. ತಿಂಡಿ ಆಗಿರ್ಬೋದು, ದೋಸೆ, ಇಡ್ಲಿ, ಆ ಥರ ತಿಂಡಿಗಳೇನಿದೆ ಅದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ಸೌತ್ ಇಂಡಿಯನ್ ಮೀಲ್ಸ್ ಏನಿದೆ ಅದು ಚೆನ್ನಾಗೇ ಇರ್ಲಿಲ್ಲ. ಹಿಂದಿನ ದಿನ ರಾತ್ರಿ ನಾನು ಸೌತ್ ಇಂಡಿಯನ್ ಮೀಲ್ಸ್ ತಗೊಂಡಿದ್ದೆ, ಅದು ಒಂದು ಚೂರು ಚೆನ್ನಾಗಿರ್ಲಿಲ್ಲ. ಬಟ್ ಇದು ತಿಂಡಿಗಳು, ದೋಸೆ ಆ ಥರದ್ದೆಲ್ಲ ಚೆನ್ನಾಗಿತ್ತು. ಸರಿಯಾಗಿ ಬ್ಯಾಟಿಂಗ್ ಮಾಡಿದ್ವಿ. ಇವತ್ತು ನಾನು ನನ್ನ ಅಕ್ಕ ಟ್ವಿನ್ನಿಂಗ್ ತರ ಡ್ರೆಸ್ ಹಾಕೊಂಡಿದೀವಿ, ಒಂದೇ ತರ, ಕಲರ್ ಮಾತ್ರ ಚೇಂಜು. ನಮ್ಮ ದೊಡ್ಡಮ್ಮ ಅವ್ರು ಕೊಡ್ಸಿದ್ದು. ನಾವು ಉಳ್ಕೊಂಡಿರೋ ಲಾಡ್ಜ್ ಬಂದ್ಬಿಟ್ಟು ಬೃಂದಾವನ ಗಾರ್ಡನ್ಸ್ ಅಂತ, ಅದ್ರ ಎದುರುಗಡೆನೆ ಇದೆ ನೈವೇದ್ಯಂ ಅಂತ. ನಾನು ಎಲ್ಲೋ ಒಂದ್ ಕಡೆ ಓದಿದ್ದೆ ನೈವೇದ್ಯಂ ಹೋಟೆಲ್, ನಾನು ಒಂದ್ಸತಿ ಹೋಗ್ಬೇಕು, ಹೆಸರೇ ಒಂಥರ ಯೂನಿಕ್ ಆಗಿ ಸಕ್ಕದಾಗಿದೆ ಅಂತ. ಬಟ್ ಹೊಸಕೋಟೆಲ್ ಹೋಗೋ ತರ ಆಯ್ತು. ಚೆನ್ನಾಗಿದೆ ಹೋಟೆಲು, ಕ್ಲೀನ್ ಆಗಿದೆ. ಬಟ್ ಸರ್ವ್ ಮಾಡೋದು ಸ್ವಲ್ಪ ನಿಧಾನ, ತುಂಬಾ ರಶ್ ಇರುತ್ತೆ, ನಾವು ಕಾಯ್ಬೇಕಾಗತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಬಟ್ ಅಂದ್ರೂನು ಸೌತ್ ಇಂಡಿಯನ್ ಮೀಲ್ಸ್ ಅಲ್ಲಿ ಸ್ವಲ್ಪ ಟೇಸ್ಟ್ ಒಂಚೂರು ಚೆನ್ನಾಗಿ ಮಾಡಿದ್ರೆ ಒಳ್ಳೇದಿತ್ತು. ಆ್ಯಂಡ್ ಉಳ್ಕೊಂಡಿರೋ ಲಾಡ್ಜ್ ಬಂದ್ಬಿಟ್ಟು ಬೃಂದಾವನ ಗಾರ್ಡನ್ಸ್ ಅಂತ. ಬರೀ ನೈವೇದ್ಯಂ ಅಂತಲ್ಲ, ಒಂದು ರಾಶಿ ಹೋಟೆಲ್ ಇತ್ತು, ಅಭಿರುಚಿ ಇತ್ತು, ಆಮೇಲೆ ಉಡುಪಿ ಪಾರ್ಕ್ ಆ ಥರದ್ದೆಲ್ಲ ಇತ್ತು. ಬಟ್ ನೈವೇದ್ಯಂ ಒಂಥರ ಯೂನಿಕ್ ನೇಮ್ ಅಲ್ವಾ, ಅಲ್ಲಿಗೆ ಹೋಗಿ ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಊಟ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಟಿಟಿನ ಹತ್ಬಿಟ್ಟು, ನಮ್ಮ ಸವಾರಿನ ಹತ್ಬಿಟ್ಟು ಇವಾಗ ಹೊರಡ್ಬೇಕು. ಒಂದ್ಸತಿ ಎಲ್ಲರನ್ನೂ ನೋಡಿ ಇವತ್ತಿನ ಔಟ್ಫಿಟ್ ಮತ್ತೆ ಯಾವ ಥರ ಇದೆ ಆ್ಯಂಡ್ ಎಲ್ಲರೂ ಯಾವ ಥರ ಕಾಣಿಸ್ತಾ ಇದ್ದೀವಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಜೊತೆಗೆ ಇವಾಗ ಹಾಡು ಹಾಕಕ್ಕೆ ಸ್ಟಾರ್ಟ್ ಮಾಡ್ದೆ, ಹಾಗಾಗಿ ಬ್ಲಾಗ್ನ ಅಲ್ಲೇ ನಿಲ್ಲಿಸ್ಬಿಟ್ಟು ಇವಾಗ ಹೆಂಗಿದ್ರು ವಾಯ್ಸ್ ಓವರ್ ಕೊಡೋದು ಅಂತ ನಾನು ಸುಮ್ಮನಾದೆ. ಇವಾಗ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಏನಂತ ಅಂದ್ರೆ ನಾನು ಅನಿಗೆ thank you ಹೇಳಬೇಕು ಅಂತ, ಯಾಕೆಂದ್ರೆ ಸಕ್ಕದಾಗಿ ವಿಡಿಯೋಸು ಫೋಟೋಸ್ ಎಲ್ಲ ತೆಕ್ಕೊಟ್ಟ. ಅವನು ಕ್ಯಾಮ್ರಾ ಮುಂದೆ ಬರೋದು ಕಡಿಮೆ, ಬಟ್ ನಮಗೆ ವಿಡಿಯೋ ಮಾಡಿಕೊಡು ಅಥವಾ ಫೋಟೋ ತೆಗಿ ಅಂತ ಹೇಳಿದ್ರೆ ಆರಾಮಾಗಿ ತೆಗಿತಾ ಇದ್ದ. ಹಾಗೆ ಅಣ್ಣಗೂ ಕೂಡ thank you, ಕರ್ಕೊಂಡು ಹೋಗಿ ಕರ್ಕೊಂಡು ಬಂದಿದ್ದಕ್ಕೆ. ಎಷ್ಟು ಸಕ್ಕದಾಗಾಯ್ತು ಈ ಟ್ರಿಪ್ಪು. ಆ್ಯಂಡ್ ಚೆನ್ನಾಗಿ ಇತ್ತು. ಒಳ್ಳೊಳ್ಳೆ ಹೋಟ್ಲಿಗೆ ಕರ್ಕೊಂಡೋದ, ಒಳ್ಳೆ ಲಾಡ್ಜಿಗೆ ಕರ್ಕೊಂಡೋದ. ಹಾಗೆ ಟ್ರಿಪ್ನು ಕೂಡ ಚೆನ್ನಾಗಿ ಪ್ಲಾನ್ ಮಾಡಿ ಎಲ್ಲರನ್ನು ಆರಾಮಾಗಿ ಕರ್ಕೊಂಡು ಹೋಗಿ ಕರ್ಕೊಂಬಂದ. ಅವನಿಗೂ ತುಂಬಾ thank you ಅಂತ ಹೇಳ್ತಾ, ಇವಾಗ ನಾನು ಸ್ವಲ್ಪ ಮ್ಯೂಸಿಕ್ನ ಆ್ಯಡ್ ಮಾಡ್ತೀನಿ. ಯಾಕೆಂದ್ರೆ ಈ ನೇಚರ್ನ ನೀವು ನೋಡಿ ಎಂಜಾಯ್ ಮಾಡಿ ಎಷ್ಟು ಸಖತ್ತಾಗಿದೆ ಅಂತ ಅಂದ್ಬಿಟ್ಟು. ಇವಾಗಲೇ ಗೆಸ್ ಮಾಡ್ತಾ ಇರಿ ಯಾವ ಪ್ಲೇಸಿಗೆ ಹೋಗ್ತಾ ಇರಬಹುದು ನಾವು ಅಂತ. ಮುಂದೆ ಹೇಗೂ ತಿಳಿಸ್ಕೊಡ್ತೀನಿ, ಬಟ್ ನೀವು ಇವಾಗ ವ್ಯೂ ನೋಡ್ತಾ ನೋಡ್ತಾ ಗೆಸ್ ಮಾಡ್ತಾ ಇರಿ ಅಂತ ಹೇಳ್ತಾ ಆಮೇಲೆ ಸಿಗ್ತೀನಿ, ಓಕೆನಾ? ನಾವು ಬಂದಿರೋದು ಅಂಜನಾದ್ರಿ ಬೆಟ್ಟಕ್ಕೆ. <laughs> ಬರ್ಬೇಕಾದ್ರೆ ಆಲ್ಮೋಸ್ಟ್ 9:45 ಏನೋ ಆಗಿತ್ತು. ಬಿಸ್ಲಂದ್ರೆ ಬಿಸ್ಲಿತ್ತು. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಜನ ಎಷ್ಟು ಇದಾರೆ ಅಂತ. ಸಿಕ್ಕಾಪಟ್ಟೆ ರಶ್ ಇತ್ತು. ಟೂರಿಸ್ಟ್ ಪ್ಲೇಸು ಮತ್ತೊಂದು ಕಾರ್ಣಿಕ ದೇವಸ್ಥಾನ ಅಂದ್ರೆ ರಶ್ ಇದ್ದೇ ಇರತ್ತಲ್ವಾ. ಇದೇ ಬೆಟ್ಟ ಹತ್ಬೇಕಾಗಿದ್ದು. ಅಂಡ್ ನೋಡ್ತಾ ಇರ್ಬೋದು ಜನ ಎಷ್ಟು ಇದಾರೆ ಅಂತ. ಸ್ವಲ್ಪ ಝೂಮ್ ಮಾಡಿದೀನಿ, ನಿಮಗೆ ಕಾಣಬಹುದು. ಒಂದು 2 ಅವರ್ಸ್ ಮೇಲ್ ಆಗ್ತಿತ್ತು ಆಯ್ತಾ ಬೆಟ್ಟ ಹತ್ತಿ ಇಳಿಯಕ್ಕೆ, ಅಷ್ಟು ಜನ ಇತ್ತು. ಅದಕ್ಕೆ ಅಣ್ಣ ಹೇಳ್ತಾ ಇದ್ದಿದ್ದು ಬೇಗ ಬರ್ರಿ ಬೇಗ ಬರ್ರಿ, ಬೇಗ ಹತ್ತಿದ್ರೆ ಜನನೂ ಇರಲ್ಲ, ಹಾಗೆ ಆರಾಮಾಗಿ ಹತ್ಬೋದು ಬಿಸಿಲು ಬರಕ್ಕಿಂತ ಮುಂಚೆ ಅಂತ. ಬಟ್ ನಮಗ್ ಆಗ್ಲಿಲ್ಲ. ಪಾರ್ಕಿಂಗ್ ಪ್ಲೇಸ್ಗೆ ಪಾರ್ಕಿಂಗಿಗೆ 20 ರೂಪಾಯಿನ 25 ರೂಪಾಯಿನ ಏನೋ ಇತ್ತು. ಇಲ್ಲೆಲ್ಲ ಏನ್ ಗೊತ್ತಾ, ರೇಟ್ ಸ್ವಲ್ಪ ಕಡಿಮೆ ಪಾರ್ಕಿಂಗಿಗೆ ಅಂಡ್ ಎಂಟ್ರಿ ಫೀಸು ಆ ಥರದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಬೇರೆ ಕಡೆ. ಇವಾಗ ಬೆಟ್ಟ ಹತ್ತೋದು ಅಂತಾನೆ ಡಿಸೈಡ್ ಮಾಡಿ ಬರ್ತಾ ಇದ್ವಿ. ಐಶುಗ್ ಒಂದ್ ಟೊಪ್ಪಿ ತಗೊಳ್ಳೋಣ, ಹೆವಿ ಬಿಸಿಲಿದೆ ಅಂತ ಅಂದ್ಬಿಟ್ಟು ಇವಾಗ ಟೊಪ್ಪಿ ಕೊಡಿಸ್ತಾ ಇದಾರೆ ಅವರಪ್ಪ. ಆಲ್ರೆಡಿ ಕಾರ್ತಿಕ್ ಅಣ್ಣವಳಿಗೆ ಆಂಜನೇಯನ್ ಗದೆ ಕೊಡ್ಸ್ಬಿಟ್ಟಿದ್ಲು. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ತಾನೇ ಇದ್ಲು ಅವಳು. ಹೋದ ತಕ್ಷಣ ಮಾಮ ಗದೆ ಬೇಕು, ಮಾವ ಗದೆ ಬೇಕು ಅಂತ. ನೋಡಿ ಗದೆ ಎಲ್ಲ ಇಟ್ಕೊಳ್ಳೋ ಸ್ಟೈಲ್. ಅವಳಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಲು. ಅಂಡ್ ತುಂಬಾ ಚೆನ್ನಾಗಿ ಅದ್ರಲ್ಲಿ ಆಟ ಆಡಿದ್ರು. ನಮ್ ದೊಡ್ಡಪ್ಪ, ಅಮ್ಮ ಮತ್ತೆ ದೊಡ್ಡಮ್ಮ ಬರಲ್ಲ ಅಂತ ಡಿಸೈಡ್ ಆಗಿದ್ರು. ಯಾಕೆಂದ್ರೆ ಆ ರಶ್ ಮತ್ತೆ ಆ ಬಿಸಿಲಿಗೆ ಮತ್ತೆ ತುಂಬಾ ಬೆಟ್ಟ ಹತ್ತಕ್ ಅವ್ರಿಗೆ ಆಗಲ್ಲ ಅಂತ ಇಲ್ಲೇ ಬೆಟ್ಟದ್ದು ಹತ್ರ ಬಂದು ದೇವ್ರಿಗೆ ಇಲ್ಲಿಂದಾನೇ ನಮಸ್ಕಾರ ಮಾಡ್ತೀವಿ ಅಂತ. ಇಲ್ಲಿ ಶಾಪಿಂಗ್ ಮಾಡ್ಬೇಕಂದ್ರೆ ಸಖತ್ತಾಗಿ ಮಾಡ್ಕೋಬಹುದು. ನಾವು ದೊಡ್ಡಮ್ಮ ಎಲ್ಲ ಒಂದ್ ಸ್ವಲ್ಪ ಏನು ದೃಷ್ಟಿ ದಾರ ಆ ತರದೆಲ್ಲ ತಗೊಂಡ್ರು. ಅಂಡ್ ಐಶುಗೊಂದ್ ಗದೆ, ಒಂದ್ ಸ್ವಲ್ಪ ಟೊಪ್ಪಿ ಅವಳಿಗೆ, ಹಾಗೆ ಮತ್ತೆ ಎಲ್ಲ ತಗೊಂಡ್ವಿ. ಒಂದ್ ಸ್ವಲ್ಪ ಫೋಟೋ ಶೂಟು ಅದು ಎಲ್ಲ ಮಾಡ್ತಾ ಇದ್ವಿ. ಆಮೇಲೆ ನಾವು ಡಿಸೈಡ್ ಮಾಡಿದ್ವಿ, ಬೇಡ, ಬೆಟ್ಟ ಹತ್ತಿ ಬರೋದು ತುಂಬಾ ಲೇಟ್ ಆಗತ್ತೆ, ಆಮೇಲೆ ಇನ್ನೊಂದ್ ಪ್ಲೇಸಿಗೆ ಕೂಡ ಹೋಗ್ಬೇಕು. ಈ ಬಿಸಿಲಲ್ಲಿ ಆ ರಶ್ ಅಲ್ಲಿ ಪಾಪುನ್ ಕರ್ಕೊಂಡು ಅಥವಾ ನಮಗೆ ಬೆಟ್ಟ ಹತ್ತಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಕೂಡ ಹತ್ಲಿಲ್ಲ. ಅಂಜನಾದ್ರಿ ಬೆಟ್ಟ ಹತ್ಬೇಕಾಗಿತ್ತು, ತುಂಬಾ ಆಸೆ ಇಟ್ಕೊಂಡಿದ್ವಿ, ಬಟ್ ಹತ್ತಕ್ಕಾಗ್ಲಿಲ್ಲ. ಸ್ವಲ್ಪ ಬೇಗ ಹೊರಟಿದ್ರೆ ಹತ್ಬೋದಾಗಿತ್ತು, ಬಟ್ ಏನ್ ಮಾಡೋದು, ನೆಕ್ಸ್ಟ್ ಟೈಮ್ ಯಾವಾಗ್ಲಾದ್ರೂ ಬೆಟ್ಟ ಹತ್ತೋಣ. ಬಟ್ ನಮ್ಮ ಐಶು ನಡಿ ನಡಿ ಅಂತ ಹೇಳಿದ್ರೆ ವೇಷ ಮಾಡ್ತಾ ಇದ್ಲು, ನೀವು ನೋಡಿರ್ಬೋದು. ನಡಿಯಕ್ಕಾಗಲ್ಲಪ್ಪ ನಡಿಯಕ್ಕಾಗಲ್ಲ ಅಂತ ಮಾಡ್ತಾ ಇದ್ಲು. ಅಂದ್ರೂನು ಸ್ವಲ್ಪ ದೂರ ನಡ್ಸ್ಕೊಂಡ್ ಬಂದ್ವಿ. ಇಲ್ಲೇ ಬೆಟ್ಟದ ಬುಡದ ಹತ್ರನೇ ಒಂದು ಆಂಜನೇಯ ದೇವ್ರಿದ್ದಾರೆ, ಹಾಗೆ ರಾಮ ದೇವ್ರಿದ್ದಾರೆ. ಅಲ್ಲಿಗೆ ಕೈ ಮುಗ್ದು ಬಂದ್ವಿ. ಆಮೇಲೆ ಹೊರಗಡೆನೆ ಸ್ವಲ್ಪ ಫ್ಯಾಮಿಲಿ ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂಡು ಹೆವಿ ಫೋಟೋ ಮಾತ್ರ ತೆಕ್ಕೊಂಡ್ವಿ. ಏನೇ ಆದ್ರೂ ಒಂದು ಪಾಸಿಟಿವ್ ವೈಬ್ ಇತ್ತು. ಸಿಕ್ಕಾಪಟ್ಟೆ ಜನ ಬರ್ತಿದ್ರು ಪಾಪುನೆಲ್ಲ ಕರ್ಕೊಂಡು. ಅಷ್ಟು ಬೆಟ್ಟನ ಹೆಂಗ ಹತ್ತುತ್ತಾರೆ ಆ ಪಾಪುನ್ ಕರ್ಕೊಂಡು ಅಂತ ಅನಿಸ್ತಿತ್ತು. ಬಟ್ ತುಂಬಾ ಅಂದ್ರೆ ತುಂಬಾ ರಶ್ ಇತ್ತು. ತುಂಬಾ ಕಾರ್ಣಿಕ ದೇವಸ್ಥಾನ ಅಂತ ಅನ್ಕೊಂತೀನಿ. ನಾನು ಕೂಡ ಇಲ್ಲೊಂದು ಆಂಜನೇಯದ್ದು ಒಂದು ಏನು ಫೋಟೋ ತರದ್ದು ತಗೊಂಡಿದ್ದೀನಿ. ಅಂಡ್ ಅದನ್ನ ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಯಾವಾಗ್ಲಾದ್ರು ಶೇರ್ ಮಾಡ್ತೀನಿ. ಡೈಲಿ ವ್ಲಾಗ್ ಮಾಡ್ತಾ ಇರ್ತೀನಲ್ಲ ಅವಾಗ. ಯಾಕೆಂದ್ರೆ ಬೆಟ್ಟ ಹತ್ತಕ್ಕಂತೂ ಆಗ್ಲಿಲ್ಲ, ಬಟ್ ಇಲ್ಲಿಗೆ ಬಂದಿದ್ ನೆನಪಿಗೋಸ್ಕರ ಒಂದು ಆಂಜನೇಯಂದು ಒಂದು ಫೋಟೋ ತಗೊಂಡೆ. ಹಾಗೆ ವಾಪಸ್ ಹೊರಟ್ವಿ. ಅಲ್ಲೇ ನಮಸ್ಕಾರ ಮಾಡಿ ಹೊರಟ್ವಿ, ದೃಷ್ಟಿದಾರ ಎಲ್ಲ ತಗೊಂಡು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಆ ಬೆಟ್ಟ ಆಗಿರ್ಬೋದು, ಆ ವಾತಾವರಣ ಆಗಿರ್ಬೋದು, ಅಥವಾ ಆ ನೇಚರ್ ಏನಿದೆ ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ದೂರದಿಂದಾನೇ ದೇವರಿಗೆ ಕೈ ಮುಗ್ದು ಇವಾಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಆಗ ಹೋಗೋ ಕೆಲ್ಸ ಅಲ್ಲ ಅಂತ ಹೇಳ್ಬಿಟ್ಟು ಹೊರಟಾಯ್ತು. ಇದನ್ನ ನಾವು ನೆಕ್ಸ್ಟ್ ಹಂಪಿಗೆ ಹೋಗ್ತೀವಿ ಇಲ್ಲಿಂದ. ಸೊ ಹಂಪಿಯಿಂದ ನಿಂತು ನೋಡಿದ್ರೆ ಕೆಲವೊಂದ್ ಪ್ಲೇಸ್ ಅಲ್ಲಿ ಈ ಅಂಜನಾದ್ರಿ ಬೆಟ್ಟ ಕೂಡ ಕಾಣತ್ತೆ. ಇಲ್ಲಿ ಬೆಟ್ಟ ಹತ್ತಿದ್ರೆ ಅಲ್ಲಿ ಹಂಪಿ ಕೂಡ ಕಾಣತ್ತೆ. ಬಟ್ ಅದನ್ನೆಲ್ಲ ನೋಡ್ಬೇಕಿತ್ತು, ನೋಡಕ್ ಆಗಿಲ್ಲ. ಪರವಾಗಿಲ್ಲ, ನೆಕ್ಸ್ಟ್ ಯಾವಾಗ್ಲಾರು ಹೋದಾಗ ನೋಡೋಣ ಅಂತ ಅನ್ಕೊಂಡು ಇವಾಗ ನಾವು ಹಂಪಿ ಕಡೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದೀವಿ. ಈ ಹಂಪಿ ವ್ಲಾಗ್ ಏನಿದೆ ಅದು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹಾಕ್ತೀನಿ. ಯಾಕೆಂದ್ರೆ ತುಂಬಾ ಲೆಂತಿ ವ್ಲಾಗ್ ಆದ್ರೆ ನಿಮ್ಗೆ ನೋಡಕ್ಕೆ ಬೋರ್ ಆಗ್ಬೋದು ಅಂತ ಅಷ್ಟೇ. So part 1, part 2, part 3 ತರ ಮಾಡಿದ್ದೀನಿ. ನಿಮ್ಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.